Hello friends, welcome back to my channel. ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನಿವಾಗ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ದೇವಸ್ಥಾನ ಅದು. ಸೊ ಬನ್ನಿ, ನಾನು ಯಾವ ಕಡೆ ಹೋಗ್ತೀನಿ, ಎಲ್ಲಿ ಎಂತ ನಾನೆಲ್ಲಾನು ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೀನಿ. ಸೊ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ. ಸೊ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ಏನೇನಾಗುತ್ತೆ ಎಲ್ಲ ನನ್ನ ಬ್ಲಾಗ್ ಮುಖಾಂತರ ತೋರಿಸ್ತೀನಿ.
ಸೊ ಈ ದೇವಸ್ಥಾನ ಬಂದ್ಬಿಟ್ಟು ಕೊರಟಗೆರೆಯಲ್ಲಿರೋದು. ಇದು Anjaneya Swamy, bailanjaneya swamy ದೇವಸ್ಥಾನ ಇದು. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು Anjaneya Swamy ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂತ. ಅದ್ರಲ್ಲೂ ಈ ಕ್ಷೇತ್ರ ಮಾತ್ರ ತುಂಬಾ ಹೆಸರುವಾಸಿಯಾಗಿದೆ ಫ್ರೆಂಡ್ಸ್. ಯಾರ್ಯಾರಿಗೆಲ್ಲ ಗೊತ್ತಿಲ್ವೋ ಈ ವ್ಲಾಗ್ನ ಹಂಗೆ ಕಂಟಿನ್ಯೂ ಆಗಿ ನೋಡಿ, ನಿಮ್ಗೆ ಕೆಲವೊಂದು ಮಾಹಿತಿಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಇಲ್ಲಿ ದೇವ್ರು ಬಂದ್ಬಿಟ್ಟು ಯಾರು ಪ್ರತಿಷ್ಠಾಪನೆ ಮಾಡಿಲ್ಲ, ಇದು ಉದ್ಭವ ಆಗಿರೋದು. ಕೆಲವು ವರ್ಷಗಳ ಹಿಂದೆ, ಸುಮಾರು ವರ್ಷಗಳ ಹಿಂದೆ ತುಂಬಾ ಚಿಕ್ಕ ಮೂರ್ತಿಯಾಗಿತ್ತಂತೆ. ಬಟ್ ಇವಾಗ ತುಂಬಾ ದೊಡ್ಡದಾಗಿ ಚೆನ್ನಾಗಿ ಬೆಳ್ಕೊಂಡಿದೆ. ಆಕಾರನೂ ಕೂಡ ತುಂಬಾ ಚೆನ್ನಾಗಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮದೂತ ಹನುಮಾನ್ ಕಿ
ಫ್ರೆಂಡ್ಸ್, ನೋಡ್ತಾ ಇರ್ಬೋದು Anjaneya ಸ್ವಾಮಿಗೆ, ಬೈಲಾಂಜನೇಯ ಸ್ವಾಮಿಗೆ ಆರತಿನ ಬೆಳಗ್ತಾ ಇದ್ದಾರೆ. ಅಕ್ಕಿ ಆರತಿ ಮಾಡಿದ್ದಾರೆ. ಆ ಆರತಿನ ಬೆಳಗಿ ಇದೊಂಥರ ವಿಶೇಷವಾಗಿತ್ತು ನೋಡೋದಕ್ಕೆ. ಆಕ್ಚುಲಿ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು Anjaneya ಸ್ವಾಮಿಗೆ ಆರತಿ ಮಾಡೋದು. ಒಳಗಡೆ ಎಲ್ಲಾನು ನನ್ಗೊಂದು ಫೋಟೋ ಎಲ್ಲ ವಿಡಿಯೋ ಮಾಡ್ಕೊಡಿ ಅಂತ ಹೇಳಿದಕ್ಕೆ ಪುರೋಹಿತರು ಸರಿ ಅಂತ ಅಂದ್ಬಿಟ್ಟು ಮಾಡ್ಕೊಟ್ರು. ಮುಂದೆಗಡೆ ಹೆಂಗೆ ನೀವು ಮೂರ್ತಿನ ನೋಡ್ತಾ ಇದೀರೋ, ಹಿಂದೆ ಕೂಡ ನೋಡಿ ಮಿರರ್ ಇಟ್ಟಿದ್ದಾರೆ, ಅದೇ ತರನೇ ಅದು ಹಿಂದೆ ಕೂಡ ಅದೇ ತರನೇ ಬೆಳೀತಾ ಇದೆ. ಆ ಇದೇ ಇದು ಗುಡಿದು ವಿಶೇಷ ಆಕ್ಚುಲಿ ಹೇಳ್ಬೇಕಂದ್ರೆ. ಇದು ಉದ್ಭವ ಆಗಿರೋದ್ರಿಂದ ಹಿಂದೆನೂ ಕೂಡ ಅದೇ ತರನೇ ಅದು ಮೂರ್ತಿದು ಕೆತ್ತನೆ ಮಾಡಿರೋ ತರನೇ ಇದೆ, ಆ ತರ ನೋಡಲಿಕ್ಕೆ ಸಿಗುತ್ತೆ ಅದು.
ದೇವಸ್ಥಾನದಲ್ಲಿ ಆಚೆಗಡೆ ಒಂದ್ ಈ ತರ ಪೋಸ್ಟ್ ಅಂಟಿಸಿದ್ರು, ಆ ಅತ್ಯಂತ ಶಕ್ತಿಶಾಲಿ ಮಂತ್ರ ಅಂದ್ಬಿಟ್ಟು. ಇದನ್ನ ಪಠಿಸಿದ್ರೆ ನಾವ್ ಯಾವುದೇ ಕೆಲಸ ಕಾರ್ಯ ಅನ್ಕೊಂಡಿದ್ರು ಅದು ಆಗುತ್ತೆ ಅಂತ. ಸೊ ನೋಡ್ಕೊಳ್ಳಿ, ಬೇಕು ಅಂತ ಅಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಇಟ್ಕೊಳ್ಳಿ.
ನಮಸ್ಕಾರ, ಇದು ಕೊರಟಗೆರೆ ತಾಲೂಕಲ್ಲಿರೋ bailanjaneya swamy ದೇವಸ್ಥಾನ ಅಂತ. ಇಲ್ಲಿ ನಾವು ಕೆಲವು ದಿನಗಳಿಂದ ಏನೋ ಅನ್ಕೊಂಡಿದ್ವಿ ಕಾರ್ಯ ಒಂದು ಆಗ್ಲಿ ಅಂತ. ಅದು ಸ್ವಾಮಿ ತಕ್ಷಣ ನೆರವೇರಿಸಿ ನಮ್ಮನ್ನೆಲ್ಲ ಖುಷಿ ಮಾಡಿ ಆಶೀರ್ವಾದ ಮಾಡಿದ್ರು. ಅದಕ್ಕೋಸ್ಕರ ಇವತ್ತು ವಿಶೇಷ ಪೂಜೆ ಅಂತ ಮಾಡಿಸಿದೀವಿ. ಎಲ್ಲ ಭಕ್ತಾದಿಗಳು ಬಂದು ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. ಎಲ್ಲ ಚೆನ್ನಾಗಾಯ್ತು, ಖುಷಿ ಆಯ್ತು ನಮಗೂ. ಇಲ್ಲಿ ತುಂಬ ಚೆನ್ನಾಗಿ ಪವಾಡಗಳು ನಡೀತಾ ಐತೆ. ಎಲ್ಲ ಭಕ್ತಾದಿಗಳು ಅನ್ಕೊಂಡಿದ್ದು ಬೇಗ ಈಡೇ ಈಡೇರಿಸ್ತಾನೆ ದೇವರು. ಅದಕ್ಕೆ ಎಲ್ಲ ನಾವು ಇವತ್ತೆಲ್ಲ ನಮ್ದು ಬೈಕ್ ಈಡೇರಿದೆ, ಅದಕ್ಕೆ ಬಂದು ಇಲ್ಲಿ ಕಾರ್ಯಕ್ಕೆ ಪೂಜೆ ನಡೆಸ್ ನೆರವೇರಿಸ್ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ನಮಸ್ಕಾರ ಎಲ್ರಿಗೂ. ಇದು ಕೊರಟಗೆರೆ ಅಂತ, ತುಮಕೂರು ಡಿಸ್ಟಿಕ್ಕು ಕೊರಟಗೆರೆ. ಇಲ್ಲಿ bailanjaneya swamy ದೇವಸ್ಥಾನ ಇದೆ. ಇಲ್ಲಿ ನಾವು ದೇವ್ರಿಗೆ ಯಾವಾಗಲೂ ದೇವ್ರಿಗೆ ಬಂದು ಹೋಗಿ ಪೂಜೆ ಮಾಡಿಸಿ ನಾವು ತುಂಬಾ ನಂಬಿದ್ದೀವಿ ದೇವ್ರನ್ನ. ನಮಗೆ ತುಂಬಾ ಅನುಕೂಲ ಆಗಿದೆ ಇಲ್ಲಿ ಬಂದಾಗಿಂದ. ನಮಗೆ ನಾವು ಯಾವಾಗ್ಲೂ ಈ ದೇವ್ರಿಗೆ ಯಾವಾಗಲೂ ಸೇವೆ ಮಾಡಿಸ್ತಾ ಇರ್ತೀವಿ. ದೇವ್ರು ನಮ್ಗೆ ಹಂಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ತುಂಬಾ ಒಳ್ಳೇದಾಗಿದೆ. ನಮ್ಮ ಮಕ್ಕಳಿಗೆಲ್ಲ ಒಳ್ಳೊಳ್ಳೆ ಕೆಲಸ ಆಯಿತು. ಮತ್ತೆ ನಮ್ಮ ಇಲ್ಲಿ ಮಕ್ಕಳು ಭಾಗ್ಯ ಇಲ್ದವ್ರಿಗೆ ಮಕ್ಕಳಾಗುತ್ತೆ. ದೇವ್ರ ಹೂ ದೇವರು ಹೂ ಪ್ರಸಾದ ಕೊಡ್ತಾರೆ. ಆ ಮತ್ತೆ ಇಲ್ಲಿ ಬಂದವ್ರಿಗೆಲ್ಲ ದೇವ್ರ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಮತ್ತೆ ಇದು ಉದ್ಭವ ಸ್ವಾಮಿ, ಸೊ ಯಾರು ಪ್ರತಿಷ್ಠಾಪನೆ ಮಾಡಿರೋದಲ್ಲ, ಉದ್ಭವ ಮಾಡಿ ಎರಡೂ ಕಡೆ ಸ್ವಾಮಿ Anjaneya Swamy ಬೆಳೀತಾ ಇದ್ದಾರೆ. ಫಸ್ಟ್ ಪುಟ್ಟದಾಗಿ ಒಂದ್ ಸ್ವಲ್ಪ ಚಿಕ್ಕದಾಗಿತ್ತು, ಈಗ ತುಂಬಾ ಎತ್ತರವಾಗಿ ಬೆಳೆದಿದ್ದಾರೆ. ತುಂಬಾ ಆಕ- ಆಕಾರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತೆ ಇಲ್ಲಿ ತುಂಬಾ ಪವರ್ಫುಲ್ ದೇವ್ರಿದು. ಇಲ್ಲಿ ಏನೇ ನಾವು ಅರಸ್ಕೊಂಡು ಹೋದ್ರು ನಮ್ಗೆ ತುಂಬಾ ಅದು ಈಡೇರುತ್ತೆ. ಮತ್ತೆ ಬೇಗನೆ ನಮ್ಗೆ ಅನುಕೂಲನೂ ಆಗುತ್ತೆ. ಸ್ವಾಮಿ ಅಷ್ಟು ನಮ್ಗೆ ಆ ನಮ್ಗೆ ತುಂಬಾ ಕಾಪಾಡ್ತಾ ಇದ್ದಾನೆ. ಆ, ಅದು ನನಗೆ ಅದನ್ನ ಹೇಳಕ್ ಬಯಸ್ತೀನಿ. ಎಲ್ರೂ ಒಂದ್ಸಲಿ ಬಂದು ಇಲ್ಲಿ ಭೇಟಿ ಕೊಟ್ಟು ಆ, ನಿಮ್ಗೆ ನಿಮ್ಗೆ ಏನ್ ಕೋರಿಕೆ ಇದೆ ಅದನ್ನ ಕೇಳ್ಕೊಳ್ಳಿ. ನಿಮ್ಗೂ ಒಂದ್ ಸ್ವಲ್ಪ ನಿಮ್ಗೆ ಅನುಭವಕ್ಕೆ ಬರುತ್ತೆ. ತುಂಬಾ ಚೆನ್ನಾಗಿ ನಮ್ಗೆ ಆಗ್ ಬರುತ್ತೆ.
ನಮಸ್ಕಾರ ಎಲ್ರಿಗೂ. ನಾವು ಇಲ್ಲಿ ಕೊರಟಗೆರೆಗೆ ಬಂದು ಪೂಜೆ ದೇವ್ರ ದೇವಸ್ಥಾನಕ್ಕೆ ಬಂದು ನಾವು ಪೂಜೆ ಮಾಡಿಸ್ಬೇಕು ಅಂತ ಬಂದಿದ್ವಿ. ಒಂದಿನ ನಾವೇನೋ ಅಂದ್ಕೊಂಡ್ವಿ, ಅದು ಈಡೇರಿದ್ದಕ್ಕೆ ನಾವು ತಕ್ಷಣನೇ ಬಂದು ಇಲ್ಲಿ ಪೂಜೆ ಮಾಡಿಸಿದ್ದೀವಿ.
ಸೊ ಆಂಟಿ, ನಿಮ್ಗೆ ಎಷ್ಟ್ ದಿನಕ್ಕೆ ನಿಮ್ಗೆ ಈ ತರ ಫಲ ಫಲ ಸಿಕ್ಕಿದೆ? ದೇವಸ್ಥಾನಕ್ಕೆ ಬಂದು ನೀವು ಅರಸ್ಕೊಂಡು ಎಷ್ಟ್ ದಿನಕ್ಕೆ ಹೋಗಿದ್ರಿ, ತಿರ್ಗಾ ಬಂದು ಯಾವ ತರ ಮಾಡಿದ್ರಿ ಪೂಜೆ?
ನಾವು ಇಲ್ಲಿ ಬಂದು ಒಂದು ವರ್ಷ ಆದಮೇಲೆ ನಮಗೆ ಫಲ ಸಿಕ್ಕಿದೆ.
ಒಂದ್ ವರ್ಷಕ್ಕೆ ಫಲ ಸಿಕ್ಕಿದೆ ಅಂತೆ. ಇದು ಕೆಲವು ಎಷ್ಟೊಂದ್ ಜನ ಇಲ್ಲಿ ಬಂದಿರೋ ಭಕ್ತಾದಿಗಳು ಕೂಡ ಹೇಳಿದ್ರು, ಇಲ್ಲಿ ಯಾವ ಯಾ ಏನೇನು ಬೇಕು ಅಂತ ಅವರೆಲ್ಲ ಅರಸ್ಕೊಂಡು ಹೋಗಿರ್ತಾರೆ. ಲೈಕ್ ಇವಾಗ ಮಕ್ಳು ಇಲ್ಲ ಅಂದ್ರೆ, ಅಥವಾ ಉದ್ಯೋಗ ಬೇಕು ಅಂತಂದ್ರೆ, ಅಥವಾ ಮನೆ ಕಟ್ಟೋದು, ಸೈಟ್ ಖರೀದಿ, ಪ್ರತಿಯೊಂದ್ ಸಮಸ್ಯೆನೂ ಇಲ್ಲಿ ದೇವ್ರ ಹತ್ರ ಕೇಳ್ಕೊಂಡು ಹೋದ್ರೆ ಅದು ಇಷ್ಟ್ ದಿನದಲ್ಲಿ ಅಂತ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇದು ತುಂಬಾ ಜನ ಇಲ್ಲಿ ಹೇಳಿದ್ದಾರೆ, ಬಟ್ ಎಲ್ಲಾರು ಹೇಳಕ್ ಹೋಗ್ತಾ ಇಲ್ಲ ಅಷ್ಟೇ. ಇಲ್ಲಿ ಕ್ಯಾಮ್ರಾ ಫೇಸ್ ಮಾಡೋದು ಕಷ್ಟ ಅಂತ. ಸೊ ಇವ್ರು ಇವ್ರದ್ದೇ ಇವಾಗ ಆಕ್ಚುಲಿ ಪೂಜೆ ಇದ್ದಿದ್ದು ಇವ್ರದೇನೆ. ಇವ್ರು ಅನ್ಕೊಂಡಿದ್ ಆಗಿರೋದ್ರಿಂದ ಇಲ್ಲೊಂದು ಆ ದೇವ್ರಿಗೆ ಪೂಜೆ ಮಾಡಿಸಿ, ವಿಶೇಷವಾಗಿ ಪೂಜೆ ಮಾಡಿಸಿ ಸ್ವಲ್ಪ ಫಂಕ್ಷನ್ ತರ ಮಾಡಿದ್ದಾರೆ. ಸೊ ಇದೆಲ್ಲಾನು ಒಂದ್ಸತಿ ವಿಸಿಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸತಿ ವಿಸಿಟ್ ಮಾಡಿ, ಬೇಕಾದ್ರೆ ನಾನು ದೇವಸ್ಥಾನದ ಕಾಂಟ್ಯಾಕ್ಟ್ ನಂಬರ್ ಆಗ್ಲಿ, ಪುರೋಹಿತ್ರದು ಮತ್ತೆ ದೇವಸ್ಥಾನದ ಅಡ್ರೆಸ್ ಕೂಡ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ಒಂದ್ಸರಿ ಬಂದು ಟ್ರೈ ಮಾಡಿ.
ಚೆನ್ನಾಗಿದೆ ಮೇಡಮ್. ನೀವು?
ಆಮೇಲೆ ಸ್ವಾಮಿ ನಿಮ್ಗೆ ಬೇಕೇನೆ ಆ ಕಡೆ ಬಾಬಾ ಬಾಬಾ ಹಂಗೆ ಸೂಪರಾ. ಹ್ಮ್ ಹ್ಮ್
ಇನ್ನೊಂದ್ ಸ್ವಲ್ಪ ಇದ್ರೆ ಅಳಿಯಂಗು ತಿನ್ಸಪ್ಪಾಜಿ ಸ್ವಲ್ಪ.
ಹ್ಮ್ ಸಾಕು.
ಇನ್ನೊಂದ್ಸಲ ತಿನ್ಸು.
ಹ್ಮ್.
ಅಳಿಯಂಗ್ ತಿನ್ಸು.
ಫ್ರೆಂಡ್ಸ್, ಈ ದೇವಸ್ಥಾನ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನ ಆಗಿರೋದ್ರಿಂದ ಆ ಗುಡಿ ಇರೋದೇ ಬೆಟ್ಟ ಗುಡ್ಡಗಳ ಮಧ್ಯೆ. ನೋಡ್ತಾ ಇರ್ಬೋದು, ದೇವಸ್ಥಾನದಿಂದ ಆಚೆ ಬಂದ್ರೆ ಈ ತರ ತುಂಬಾ ಇದೇ ತರ ಸ್ಪೇಸ್ ಇರುತ್ತೆ. ನಾನೊಂದು ಶಾರ್ಟ್ಸ್ ಕೂಡ ಮಾಡಿ ಹಾಕಿದ್ದೀನಿ. ಮಕ್ಳು ಕೂಡ ಆಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ಮುಗೀತು, ದೇವಸ್ಥಾನದಲ್ಲಿ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟ್ ಬರುವಾಗ ನನ್ನ ಮಕ್ಳು ಇಬ್ರು ಕಾರಲ್ಲೇ ಮಲಗ್ಬಿಟ್ರು. ತುಂಬಾ ಸುಸ್ತಾಗಿತ್ತು, ಎಲ್ಲ ಆಟ ಆಡಿ ಆಡಿ ಮಲ್ಕೊಂಡ್ಬಿಟ್ಟಿದ್ರು. ಆಮೇಲೆ ಆನ್ the way ಬರುವಾಗ ಅಲ್ಲಿ ಜೋಳ ಸಿಕ್ತು ಅಂದ್ಬಿಟ್ಟು ಒಂದ್ ಜೋಳ ತಗೊಂಡ್ವಿ. ಆ ಚೆನ್ನಾಗಿತ್ತು. road ಸೈಡ್ ಬರುವಾಗ ಅದು ತಂಪಾಗಿತ್ತು. ಅಂತ ಟೈಮಲ್ಲಿ ಬಿಸಿ ಬಿಸಿ ಏನಾದ್ರೂ ತಿನ್ಬೇಕು ಅನ್ನಿಸ್ತಾ ಇತ್ತು. ಸೊ ಜೋಳ ಕಾಣಿಸ್ತು. ತುಂಬಾ ಏನೇನೋ ಇರುತ್ತೆ ಫ್ರೆಂಡ್ಸ್ ಅಲ್ಲಿ ತಿನ್ನೋದಿಕ್ಕೆ ಇದೇ ತರ ಆನ್ the way ಬರುವಾಗ. ಸೊ ನಮ್ಗೆ ಜೋಳ ಇಷ್ಟ ಆಯ್ತು ಅಂದ್ಬಿಟ್ಟು ತಿಂದ್ವಿ. ಸೊ ನಾವು ಸಿಟಿಗೆ ಬರೋ ರೀಚ್ ಆಗುವಷ್ಟೊತ್ತಲ್ಲಿ ತುಂಬಾ ಟ್ರಾಫಿಕ್ ಅಂದ್ರೆ ತುಂಬಾ ಜಾಸ್ತಿ ಟ್ರಾಫಿಕ್ ಆಗೋಗಿತ್ತು. ನಾವು ಆಲ್ಮೋಸ್ಟ್ ಒನ್ ಅವರ್ ಮೇಲೆ ಆಗೋಯ್ತು ಸಿಟಿ ರೀಚ್ ಆಗೋದಕ್ಕೆ. ಸೊ ಆ ಟ್ರಾಫಿಕಲ್ಲಿ ಹೆಂಗೋ ಮನೆಗೆ ಹೋಗಿದ್ದಾಯ್ತು. So see you friends, see you in the next video. Take care, bye bye. Subscribe ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ.